ಹೆಂಗಿದ್ದವಳು ಈ ಬೆರಣಿ ತಗೊಂಡು ಹೋಗಿ ಅಡುಗೆ ಮಾಡಬೇಕು ನನ್ನ ಜೀವನ. ಏ ಸುಧಾ, ಕೂಲಿ ಕೇಳಿದಲ್ಲ ಬರ್ತೀಯನೇ? ಏನೇ ಈರಮ್ಮ ಹೇಳಕತ್ತೀಯ? ಕೂಲಿ ಕರೆದವ್ರು ನನ್ನನ್ನ ಯಾರೇ ಕರೆದಿರೋರು? ಅಯ್ಯೋ, ಇನ್ನು ಯಾರು ಕರೀತಾರಮ್ಮ? ಈರಮ್ಮ ಇವಳ ಜೊತೆ ಹೇಳದ್ನಾ? ಯಾರ ಜೊತೆ? ರುದ್ರಿ ಜೊತೆ ಬಂದ್ರ ಬರ ಕೇಳು ನಮ್ಮ ಹೊಲಕ್ಕ ಅಂತಂದ್ಲು. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಆಕಿ ಹೊಲಕ್ಕೆ ನಾವೇ ಹೋಯ್ತೀವಿ. ಏನು ಮಾಡ್ತೀನಿ ನೋಡ. ರುದ್ರಿ ಹೊಲಕ್ಕ ನಾನಾ ಇನ್ನೇನು ಮಂದಿ ಬರ್ತಾರೇನೆ? ನೀನೇ ಬರಬೇಕು ರುದ್ರಿ ಹೊಲಕ್ಕ. ಏನು ಒಂದಿಲ್ಲ ಹೇಳಿನಿ, ಸುಧನು ಬರ್ತಾಳಂತ ಅಂದದ್ಕ ಬರ್ಲಿ ತಕ್ಕ, ನನಗೇನು ಕೂಲಿಗಳು ಬಂದ್ರೆ ಸಾಕು ಅಂತ ಅನ್ನಕತ್ತಿದ್ಲು. ಮಾತ್ರ ಕೆಲಸ ಬೇಸ್ ಮಾಡ್ಬೇಕಮ್ಮಿ. ಲೇ ಅಲ್ಲ ಕಣೆ ಈರಮ್ಮ, ಬೇರೆ ಯಾರ್ದಾರು ಹೇಳು, ನಾನು ಮಾಡ್ಬಿಡ್ತೀನಿ. ಆದ್ರೆ ಅವಳದ್ ಮಾತ್ರ ಹೇಳ್ಬಿಡ, ನಾನು ಮಾಡಕ್ಕಿಲ್ಲ. ಅಲ್ಲ ಕಣೆ, ಆಯ್ಕಂತ ತಿನ್ನೋರ್ಗ ಒಳ್ಳೆ ಕೆಲಸ ಹೇಳಿದ್ರೆ ನೋಡ್ದ ಹೆಂಗ್ ಮಾಡ್ತಿ? ಇಷ್ಟಿದ್ರ 8 ಗಂಟೆ ಅಷ್ಟಲ್ಲಿ ನಮ್ಮ ಮಟ್ಟಿ ತಕ್ ಬಾ, ಇಲ್ವಾ ಕುಂದ್ರು ನನಗೇನು. ಏನೋ ಓಲೆ ಆಯ್ಕಂತ ತಿನ್ನೋರ್ಗ, ಅದೇನೋ ತಿರ್ಕೊಂಡ್ ತಿನ್ನೋರ್ಗ 1 ರೂಪಾಯಿ ಕೊಟ್ರ ನಂಗೆ ಬೇಡ ಅಂತ ಓದಿತಿದ್ರಂತ, ಹಂಗಾಯ್ತು ನಿನ್ ಬುದ್ಧಿ. ಲೇ ಅಲ್ಲ ಕಣೆ, ಯಾರ ಹತ್ರನೂ ಒಲೆ ಇಲ್ಲೇನ? ಯಾರು ಕೂಗಕ್ಕಿಲ್ಲೇನ? ಹೋಗಿ ಹೋಗಿ ಅವಳ ಹತ್ರಕ್ಕೆ ಹೋಯ್ತಿರಲ್ಲ. ಅಲ್ಲ ಕಣೆ ಸುಧಾ, ಕೂಲಿ ಯಾವ್ದಾದ್ರೇನು ಎಲ್ಲಾದ್ರೇನು ಮಾಡ್ಕೊಂಡು ತಿನ್ಬೇಕು, ನಮಗೇನು ದುಡಿತೀವಿ ನಾವು, ರೊಕ್ಕ ಕೊಡ್ತಾರ, ಅದ್ರಾಗೇನೈತಿ? ಬಂದ್ರ ಇಷ್ಟ ಇತ್ತ ಬಂದು ಕೂಲಿ ಮಾಡು, ಇಲ್ವಾ ನಿನ್ನ ಇಷ್ಟ ಬಂದಂಗೆ ಬಿಟ್ಬಿಡು ಅಷ್ಟೇ, ಇನ್ನೇನು ಮಾತಾಡೋಕ್ಕಾಗಿಲ್ಲ ಇಲ್ಲಿ. ನಾನು ಅಷ್ಟೊತ್ತಿಂದ ಹೇಳಕತ್ತಾನೆ ಬಂದ್ ಮಾಡೆ ಅಂತೇಳಿ, ನಾವೆಲ್ಲ ಹೋಗಿ ಮಾಡಕ್ಕಿಲ್ಲೇನ? ಏನೋ ಕೂಲಿ ಕೇಳಿದಲ್ಲ ಅಂದ್ಬಿಟ್ಟು ಹೇಳ್ದೆ. ಇವಾಗ ಬಿಟ್ರೆ ಇಕ್ಕಿದೆ ಒಂದು ತಿಂಗಳೈತಿ ಹೊಲ್ದಾಗ ಕೂಲಿ ಒಂದು 8 ಎಕರೆ ನಿಮ್ದು ತಕೊಂಡವಳಂತಲ್ಲ, ಅದ್ರಾಗಿಯೇ ಏನೋ ಟೊಮೆಟೊ ಏನೋ ಹಾಕಳಂತ, ಅದಕ್ಕೆ ದಾರ ಕಟ್ಟಬೇಕು ಬರ್ರಿ ಅಂತಂದವಳ, ಕಟ್ಕೊಂಡು ಹೋಗ್ಬೇಕು, ಬೇಸು ತಂತಿ ಎಲ್ಲ ಕಟ್ಟಿ ದಾರ ಕಟ್ಟಬೇಕು. ನೀನು ಬಂದ್ರ ಬಾತ್ ನಮ್ಮ ತಾಯಿ, ಬಂದಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಕ್ಕಿಲ್ಲ. ನೀನು ಅಲ್ಲಿ ಇಲ್ಲಿ ಕೂಲಿ ಅಂತ ಕೇಳ್ಕೊಂಡು ನಿಂತ್ಕೊಂಡ್ರೆ ಈಗ ಒಂದು ತಿಂಗಳಾದ್ರೂ ಸಿಗಕ್ಕಿಲ್ಲ. ಒಟ್ಟಿಗೆ ಏನು ತಿಂತಿ? ನಿನ್ ಗಂಡ ಬೇರೆ ಹಿಂಗೆ ಕುಂತವನ. ಬಾ ಸುಮ್ಕ ಕೂಲಿಗೆ ನಮ್ಗಳ ಜೊತೆ ಬಂದ್ರ ಬವ್ವ, ಬರ್ನಿಲ್ಲ ಅಂದ್ರೆ ಸುಮ್ಮನಿರವ, ನಂಗೆ ಯಾಕ? ಏನು ಮಾಡೋದು? ರುದ್ರಿ ಹೊಲಕ್ಕ ಒಳ್ಳೆ ಚಂಡಿ ಚಾಮುಂಡಿ ಆಗ್ಬಿಡ್ತಾಳೆ, ಏನು ಮಾಡೋದು? ನಾ ಆಕಿ ನನ್ನ ಹೊಲಕ್ಕೆ ಬಂದಾಗ ನಾನು ಅಷ್ಟೇ ಹೊಟ್ಟೆ ಉರ್ಸ್ಕೊಂಡಿನಿ, ನೆಳ್ಳಕ್ಕೆ ಕೂತ್ಕೊಂಡು ಏ ಮಾಡೆ ಏ ಮಾಡೆ ಅಂತೇಳಿ ದೌಲತ್ ತೋರ್ಸೀನಿ. ಈಗ ಆಕಿ ಬಂದ್ರೆ ಹೆಂಗೆ ತೋರ್ಸ್ಕೊಂತಾಳೆ ನನ್ನ? ನಂಗೆ ಅದೇ ತಲೆ ನೋಯ್ತೈತಿ. ಫಸ್ಟು ಹೋಗಿ ಅಡುಗೆ ಮಾಡಮ್ಮ, ಆಮ್ಯಾಗ ಬೇಕಾದ್ರೆ ಯೋಚನೆ ಮಾಡಿದ್ರೆ ಆಯಿತು. ಇದೊಂದು ಬೇರೆ ಕಟ್ಗೆ ಹತ್ಕೊಳ್ಳೋದೇ ಇಲ್ಲ. ಹೆಂಗ ಹತ್ಸೋದಿದ್ನ? ಹೆಂಗೋ ಬೆಂಕಿ ಪಟ್ಟಣ ಕೀರಸಿತ್ತ ಹೆಂಗೋ ಹತ್ಕಂತು. ಅನ್ನ ಎಲ್ಲ ಮಾಡಿಬಿಟ್ಟು ಆಮ್ಯಾಗ ಒಟ್ಟಿಗೆ ಹೋಗಿ ಬಂದ್ಬಿಡ್ಬೇಕು. ಇಲ್ಲಾಂದ್ರೆ ಇವಯ್ಯ ಇಟ್ಟು ಮಾಡಿಡು ಇಟ್ಟು ಮಾಡಿಡು ಅಂತೇಳಿ ಕಪ್ ಕಪ್ಪಲ್ಗೆ ಹೋಯ್ತಾನೆ. ಕೂಲಿ ಮಾಡಲೇಬೇಕು, ಹೋಗಿ ಬರ್ತೀನಿ. ಆಹಾ, ಆದರೂ ಬೆಂಕಿ ಕಾಯಿಸ್ಕೊಳಕ್ ಒಂಥರ ಚಂದ.
ಏಯ್ ಸುಧಾ, ನಂಗೆ ರೊಕ್ಕ ಬೇಕು ಕೊಡು.
ಅಯ್ಯೋ, ನೀನು ನೋಡಿದ್ರೆ 1000 ರೂಪಾಯಿ ಏನೇನೆ ಗಣಪತಿ ಕೂರ್ಸೋರು ಕೊಟ್ಬಿಟ್ಟು ನನ್ನನ್ನು ರೊಕ್ಕ ಕೊಡು ಅಂದ್ರೆ ನಾ ಎಲ್ಲಿಂದ ತಂದು ಕೊಡ್ಲಿ? ಇದೊಳ್ಳೆ ಚಂದ ಆಯ್ತು ಕಣ ನಿಂದು.
ಏಯ್, ಮಾತಾಡಬಾರ್ದು. ಏನಂತಂದೀಯ? ಗಂಡ್ಸಲ್ಲ ಅಂದೀಯ. ಏಯ್, ನಂಗ ರೊಕ್ಕ ಬೇಕಷ್ಟೇ. ಬೇಕು ಕಣೆ, ರೊಕ್ಕ ಬೇಕು ನನ್ಗೆ.
ಯಾಕಯ್ಯ ನಾನು ಹಿಂಗೆ ಹೊಟ್ಟೆ ಉರ್ಸ್ಕಂತಿ? ನಾನೇನಾರು ಮಾಡ್ಕೊಂಡು ಹೋಗ್ಬಿಡ್ತೀನಿ ಹೋಗು ಅತ್ತಾಗ. ಸುಮ್ಮನೆ ಅದಕ್ಕೆ ನಾನು ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಸಾಯ್ತಿ ಇರು, ನಾನೇನಾರು ಮಾಡ್ಕೊಂಡು ಸುಟ್ಕೊಂಡು ಸತ್ತೋಗ್ಬಿಡ್ತೀನಿ ಅತ್ತಾಗ.
ಏ ಏ ಏ, ಬೆಂಕಿ ಹತ್ಕಂತಿದ್ದೆ, ಅದು ಬಟ್ಟೆ ಎಲ್ಲ ಸುಟ್ಟೋಗುತ್ತೆ, ಬಿಡೆ ಬಿಡೆ.
ಹೋದ್ರೋಯ್ತೀನಿ ಹೋಗಯ್ಯ, ಹೋದ್ರೋಯ್ತೀನಿ ಹೋಗು. ಏನು ಸುಖ ಸುಖ ಕೊಟ್ಟಿಯ ಖುಷಿ ಕೊಟ್ಟಿಯ ಅಂತೇಳಿ ನಿನ್ನ ಜೊತೆಗಿರ್ಬೇಕು ಹೇಳು. ಹೋದ್ರೋಯ್ತೀನಿ ಹೋಗು. ಆಗ್ಲೆಲ್ಲ ಮಾತಾಡೋದು, ಆಗ್ಲೆಲ್ಲ ಬೈಯೋದು, ನಾನು ನೋಡಕತ್ತಾನೆ ನಾಲ್ಕು ದಿನತ್ತವಿಂದ ಹೊಡೆದಂಗೆ ಹೊಡಿಯೋದು. ಇಲ್ಲೇನು ಬಿಟ್ಟು ಬಿದ್ದಾರೆ ನನ್ನ ಕೈಯಾಗ ಹೊಡ್ಸ್ಕೊಳಕ್ಕ? ಹೋಗು, ಹೋದ್ರೋಯ್ತೀವಿ.
ಎಸಿಯೇ ಮೊದ್ಲು ಎಸಿಯೇ, ಏನ ಸಯ್ಯ ನೀನು ಎಸಿಯೇ. ಏ ಕಗ್ಗದೆ, ಹಿಂಗೆಲ್ಲ ಮಾಡ್ಬಿಟ್ರೆ ಎದ್ರಕೊಂಡ್ಬಿಡ್ತೀನ, ಸುಟ್ಕೊಂಡ್ಬಿಡ್ತೀನಿ ಪಟ್ಕೊಂಡ್ಬಿಡ್ತೀನಿ ಅಂದ್ರ ಕೂಲಿಗೆ ರೊಕ್ಕ ಮಾಡಿ ನನಗ್ ತಂದು ಹಾಕ್ಬೇಕಷ್ಟೇ ನೀನು. ಇಂಥವೆಲ್ಲ ನಾಟಕ ನನ್ನ ಹತ್ರ ಇಟ್ಕೊಂಬಿಡ ನೀನು.
ಹೋಗಯ್ಯ ಹೋಗು, ನಾವು ಸಾಯೋರಲ್ಲ ತಾನೇ, ನಾನೇನಾರು ಮಾಡ್ಕೊಂಡು ಹೋಯ್ತೀನ ತಗ, ಹೋಗು, ನೀನೇ ನೆಮ್ಮದಿಯಾಗಿರುವೆ ತಗ.
ನಿಂತ್ಕಳೆ ನಿಂತ್ಕಳೆ, ಎಲ್ಲ ಹೋಯ್ತಿದ್ಯಾ? ಒಲೆ ಮ್ಯಾಗ ಬಾಂಡ್ಲೆ ಇಟ್ಟು ಎಲ್ಲ ಹೋಯ್ತಿದ್ದಿ, ನಿಂತ್ಕ.
ಹೋಗಯ್ಯ, ನಿನ್ನ ಹತ್ರ ಯಾವಳ ಜೀವನ ಮಾಡ್ತಾಳೆ, ಯಾವಳು ಬದುಕ್ತಾಳ, ಯಾವಳನ್ನಾರು ಕರ್ಕೊಂಬಂದು ಇಟ್ಕೊಂಡು ನಂಗೆ ಏನಾಗಬೇಕಾಗೈತಿ? ನನ್ನ ಜೀವನ ನಾನು ನೋಡ್ಕೊಂತೀನಿ ಹೋಗು.
ಇಲ್ಲ, ಇವಳಿಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ. ಫಸ್ಟು ರುದ್ರಿ ಹತ್ರ ಹೋಗಿ ಏನಾದ್ರೂ ತೀರ್ಮಾನ ತಕೊಂಬತ್ತೀನಿ, ಆಮ್ಯಾಗ ಐತಿ ಈಗ. ನಂಗ ಹಿಂದಕ್ಕೆ ತಿರಿಯಾಕ ಮಾತಾಡಿ ಹೋಗುವಷ್ಟು ಕೊಬ್ಬೈತೇನ ಈಕೀಗ ಸೊಕ್ಕು. ಈಕಿ ಸೊಕ್ಕನ್ನ ಮುರಿತೀನಿ ಇವತ್ತು, ನಾನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ.
ಇದ್ಯಾಕೆ ಸುಧಾ ಅಳ್ಕೊಂಡು ನಿಂತೀಯ? ಅಳುವಂಥದ್ದು ನಿನ್ಗೇನೆ ಆಯ್ತು? ಸಾವುಕಾರ ಎಂತೀನಿ ನೀನು. ನಿಂಗೆ ಯಾಕ್ರೆ ಬೇಕು? ಹೋಗ್ರೆ, ನಾನು ಅಳಕಾರ ಅಳ್ತೀನಿ, ಕುಣಿಯಕಾರ ಕುಣಿತೀನಿ, ಮಲಿಕಳಕಾರ ಮಲಿಕತ್ತೀನಿ, ಇಲ್ಲೇ ಕುಂದ್ರಕಾರ ಕುಂದ್ರತೀನಿ, ನಿಂಗೆ ಯಾಕೆ ಹೋಗ್ತೀರೆ? ನೀನು ಯಾಕೆ ಮಾತಾಡ್ತಿ? ಅಯ್ಯೋ ಏನೋ ಅಳ್ಕೊಂಡು ನಿಂತಿದ್ದಲ್ಲ ಗೆಳತಿ ಎಲ್ಲ, ಅದಕ್ಕೆ ಇಷ್ಟಾರು ಹೆಲ್ಪ್ ಮಾಡಮ್ಮ ಅಂತ ಬಂದು. ನೀನು ಯಾವಾಗ ಹೇಳ್ತೀನಿ? ನಿಮ್ಮ ಅತ್ತಿಗೆನ ನಮ್ಮ ಮನೆಯಾಗ ಚಾಡಿ ಚುಚ್ಚಕ್ ಬಿಟ್ಬಿಟ್ಟು ನೀನು ಯಾವಾಗ ಹೇಳ್ತೀನಿ ನನ್ಗೆ? ಏನು ಹೇಳಕ್ ಬಂದು? ಹೋಗು ಸುಮ್ಮನೆ, ಇಲ್ಲ ಯಾರು ನಂಬಕ್ಕಿಲ್ಲ ಕಣ ನೀನು, ಒಳ್ಳೆ ಮಾತ್ಕೊಳ. ಅಯ್ಯೋ ಬಿಡೆ, ನಮ್ಮ ತಾಯಿ ನಂಬುದ್ರೆ ನಂಬು, ನಂಬ್ದೇರಿರು, ನನ್ಗೇನಾಗ್ಬೇಕಾಗೈತಿ? ಏನು ಗೊತ್ತೇನೆ, ಚಿನ್ನು ದೆವ್ವ ಆಗೋನಂತೆ ಕಣೇ. ಚಿನ್ನು ದೆವ್ವ ಆಗೋನ? ಹ್ಞೂ ಕಣೆ, ನಾನು ಹೇಳ್ತಿರೋದು ನಿಜ ಕಣೆ, ಚಿನ್ನು ದೆವ್ವ ಆಗ್ಬಿಟ್ಟವನೇ. ಅವನು ಎಲ್ಲ ಕಡೆ ಯಾರ್ಯಾರು ಸಾಯಿಸವ್ರೆ ಅವ್ರನ್ನ ಮಾತ್ರ ಕಣ್ಣು ಕಾಣಿಸ್ಕೊಂತಾರಂತೆ. ನನ್ನ ಕಣ್ಗಂತೂ ಕಾಣಿಸ್ಲಿಲ್ಲಪ್ಪ, ನನ್ನನ್ನು ಸಾಯಿಸವ್ರೆ ಅಂತಂದ್ರು. ನಿನ್ ಕಣ್ಗೆ ಏನಾರು ಕಾಣಿಸ್ಕಣ್ಣ? ಏ ನನ್ನ ಕಣ್ ಕಾಣಿಸ್ಕೊಳಕ ನಾನೇನು ಸಾಯಿಸಿನೋ ಅವನ್ನ? ಇದೊಳೆ ಚಂದ ಐತೆ ತಗೋ ನಿಂದು. ಓ ಹೆಂಗೆ ಹೇಳ್ತೀಯ ನೋಡು, ಸಾಯಿಸಿರೋರ್ ಕಣ್ಣಿಗೆ ಮಾತ್ರ ಕಾಣಿಸೋದು ಅಂತ ಹೇಳ್ತಿ, ನಾನೇನು ಸಾಯಿಸಿರೋರ್ ಥರ ನಿನ್ ಕಣ್ಣು ಕಾಣಿಸ್ತಾನ ಅಂತ ಕೇಳ್ತಿ?
<laughs> ಕಾಣಿಸ್ತಿಲ್ವೇನೆ ನಾನು ನಿನ್ ಕಣ್ಣು ಕಾಣಿಸ್ತಿಲ್ವೇನೆ? ಕಾಣಿಸ್ತಿಲ್ವೇನೆ ನಾನ್ ಕಣು ಚಿನ್ನು.
ಓ ಚಿನ್ನು ಕಣೆ, ಲೇ ಲಕ್ಷ್ಮಕ್ಕ ಜಯಮಕ್ಕ ನಿನ್ನಿಂದ ಚಿನ್ನು ನಿಂತವನೆ ಕಣೆ, ಜಯಮಕ್ಕ ಲಕ್ಷ್ಮಕ್ಕ ನಿನ್ನಿಂದ ಚಿನ್ನು ಚಿನ್ನು ನಿಂತವನೆ ಕಣೆ. ಏ ಇದೇನೆ ಲಕ್ಷ್ಮಿ, ಇವಳಿಗೇನೇ ಆಗೈತಿ? ಚಿನ್ನು ಅಂತಳ, ಇಲ್ಲಿ ಯಾರು ಇಲ್ವಲ್ಲ ಚಿನ್ನು?
ನನ್ಗೂ ಕಾಣಕತ್ತಿಲ್ಲ ಕಣೆ, ಚಿನ್ನು ಹೆಂಗ್ ಬರ್ತಾನೆ ಇಲ್ಲಿ? ಏಯ್, ಚಿನ್ನು ಸತ್ತವನೆ ಅಂತ ಹೇಳ್ತಿದ್ರು, ಸತ್ತಿ ಪೋಸ್ಟ್ ಮಾರ್ಟಮ್ ಆಗೈತೆ ಅಂತ ಹೇಳಿ ಶೈಲಜಾ ಇಟ್ಕೊಟ್ಟವಳೆ ನೋಟಿಸು, ಅದಂಗ್ ಬಂದ್ಬಿಡ್ತಾನೆ ಚಿನ್ನು?
ಏ ಏ ನಿನ್ನ ಹತ್ರ ಬರ್ಬೇಡ ಬರ್ಬೇಡ, ನಾನು ಸತ್ತಬಿಡ್ತೀನಿ ಬೇಕಾರೆ, ನೀನು ಏನಾರು ಮಾಡ್ಕೊಂಬಿಡು. ಬರ್ಬೇಡ ಬರ್ಬೇಡ, ನನ್ನ ತಪ್ಪಾಯ್ತು ನನ್ನ ತಪ್ಪಾಯ್ತು ನನ್ನ ತಪ್ಪಾಯ್ತು, ಬಿಟ್ಬಿಡು ಬಿಟ್ಬಿಡು.
ನೋಡ್ದ ಜಯಮಕ್ಕ, ಚಿನ್ನನ ಕಂಡ್ರನು ಯಾವ ತರ ನಾವು ಸುಮ್ನಿರತ್ಕ, ಅವಳೆ ಬಾಯ್ ಬಿಡ್ತಾಳೆ ಸುಮ್ನಿರು. ಇಡೀ ಊರಾಗ ಎಲ್ಲಾರೆದುರಿಗೂ ಇವಳು ಬಂಡವಾಳ ಬೈಂಡ್ ಮಾಡ್ತೀನಿ, ಇವಳ್ದು ಕಂಟಿದು ಇಬ್ರದ್ದು ಬಂಡವಾಳ ಬೈಂಡ್ ಮಾಡ್ತೀನಿ, ನಾನ್ ಮಾತ್ರ ಸುಮ್ನೆ ಬಿಡೋಳಲ್ಲ.
ಹೌದು ಕಣೆ, ನೀನು ಹೇಳ್ದಂಗೆ ಕಂಡ್ರನ್ನ ಚಿನ್ನ ಕಂಡಿಲ್ಲ ಅನ್ನೋ ಥರನೇ ಸುಮ್ಮನೆ ಇರಬೇಕು. ಇವಳು ಸುಧಾ ತೆಗೆದು ಚಾಕುನ ತೆಗೆದು ಚುತ್ತಾಳ ಮನುಷ್ಯರು ಅನ್ನೋದು ಕಂಡೆ ಸರಿಯಾಗಿ ಇಡಪಿಡ್ತಾನೆ ಬಾ, ಅವನು ಸರಿಯಾಗಿ ಮಾಡ್ತಾನೆ.
ಹ್ಞೂ ಕಣೆ ಜಯಮ್ಮಕ್ಕ, ಕಂಡ್ರಬೇಕು ಕಾಣ್ತಿರೋ ತರ ಸುಮ್ನಿರ್ಬೇಕು. ನಮ್ಮ ಆಟ ನಡೆಯೋವರೆಗೂ ಅವಳಿಗೆ ದುರಂಕಾರ ಎಳಿಬೇಕಂದ್ರೆ ಹಿಂಗೆ ಮಾಡ್ಬೇಕು ನೋಡು.
ಲಕ್ಷ್ಮಿ ಜಯಮ್ಮ ಆ ಕಡೆ ತಿರಿ ಕಡೆ ಏನೇ ಮಾಡ್ತಾ ಇರ್ತಿದ್ರ? ಚಿನ್ನು ಬಂದವನೇ ಕಡೆ ಚಿನ್ನು, ಇಲ್ಲ ನಿಂತವನೇ ಕಡೆ ಚಿನ್ನು ಚಿನ್ನು. ಏ ಇದೊಳೆ ಚಂದ ಐತೆ ತಗೋ ನಿಂದು ಚಿನ್ನು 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 ಅನ್ಕೊಂಡು ಯಾವ ಚಿನ್ನೂ ಕಾಣಕತ್ತಿಲ್ಲಪ್ಪ ನಮ್ಗೆ, ನಿಂಗೆ ಯಾವ ಚಿನ್ನು ಕಾಣಿಸ್ತಾವನ?
ಬಾರೇ ಬಾ, ನನ್ನ ಚುಚ್ಚು ಹಸ್ತೆ ಅಲ್ಲ, ನಾನು ಸತ್ತಿರ ಹತ್ರ ನೀನು ಬಾರೇ, ನೀನು ಕರ್ಕೊಂಡೋಗಿ ಸಾಯಿಸೇ ಸಾಯಿಸ್ತೀನಿ ಕಣೇ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ. <laughs> ಇನ್ನ ಎಷ್ಟು ಜನ ಕೊಲೆ ಮಾಡಿ ನಂತರನೇ ನಿನ್ನ ನಿಜ ಅಂಶ ಎಲ್ಲ ಬಯಲು ಮಾಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಹೋಗಲ್ಲ.
ಏ ನಂಗೆ ಮೊದಲೇ ದೆವ್ವಗಳು ಅಂದ್ರೆ ಭಯ, ಹೊಂಟು ಬಿಡು ಹೊಂಟು ಬಿಡು ಹೋಗ್ಬಿಡು, ನನಗೆ ಭಯ ಐತೈತೆ ಹೋಗು.
<laughs> ಭಯ ಇರೋಳು ಏನಕ್ಕೆ ಕೊಲೆ ಮಾಡ್ತಿ? ಏನಕ್ಕೆ ಕೊಲೆ ಮಾಡ್ತಿ? ಒಬ್ಬ ಮನುಷ್ಯನ ಕೊಲೆ ಮಾಡ್ಬೇಕಾದ್ರೆ ನಿಂಗೆ ಚೆನ್ನಾಗಿರುತ್ತಲ್ಲ, ಚೆನ್ನಾಗಿರುತ್ತಲ್ಲ ನಿಂಗೆ? ಇವಾಗ ಆಗಲ್ಲ ಅಲ್ಲ ಕೊಲೆ ಅಂದ್ರೆ? ಏನೇ ನಿಂದು? ಏಯ್ ಪಿತೂರಿ, ಏನ್ ನಿಂದು?
ಯವ್ವ ಜಯಮ್ಮಕ್ಕ, ಅಯ್ಯೋ ಲಕ್ಷ್ಮಕ್ಕ, ದೆವ್ವ ಇಲ್ಲೇ ನಿಂತೈತಿ ನೋಡ್ರಕ್ಕ ನೋಡ್ರಕ್ಕ. ಈ ಚಿನ್ನು ಚಿನ್ನು ಸಾವುಕಾರ ಬರ್ತಾನೆ, ಓಡ ಓಡೋ ಇಲ್ಲಿಂದ.
ಹೌದಲ್ಲ, ಸಾವುಕಾರ ಬಂದೇ ಬಿಟ್ಟ. ಫಸ್ಟ್ ಮರ ಎತ್ಕೊಂಡು ಕುತ್ಕೊಂಡ್ಬಿಡಮ ಎಲ್ಲರೂ.
ಸುಧಾ, ಇಲ್ಲೇನೆ ಮಾಡ್ಕೊಂಡ್ ನಿಂತೀಯ? ನಡಿಯೇ, ಹೋಗ್ ಅಡ್ಗೆ ಮಾಡಿ ನಡಿಯೇ ನಡಿಯೇ. ನೀನು ಮನ್ಯಾಗ ಅಡ್ಗೆ ಮಾಡೋದ್ ಬಿಟ್ಟು ಬಾಂಡ್ಲಿನ ಆಫ್ ಮಾಡಿ ಒಲೆನ ಆಫ್ ಮಾಡ್ದಂಗ, ಒಲೆಗ ನೀರ್ ಹಾಕ್ದಂಗ ಹಂಗೆ ಬಂದೀಯ. ಬಾರೇ ಬಾ ಮನೆಕ ಅಂತ ಹೇಳಿದ್ದು, ಇಲ್ಲ ಒದ್ದು ಬಿಡ್ತೀನಿ ನೋಡು, ಜಾಡ್ಸ್ ಬಿದ್ದೋಗ ಮಟ್ಕ ಬಾರೇ.
ಅಯ್ಯೋ ರೇ ರೇ ರೇ, ಚಿನ್ನು ಬಂದಾನೆ ರೀ, ಚಿನ್ನು ಬಂದಾನೆ, ಚಿನ್ನು ಬಂದಾನೆ, ಎಲ್ಲರನ್ನೂ ಕೊಲ್ಲಕ್ ಬಂದಾನೆ ರೀ, ಎಲ್ಲರನ್ನೂ ಕೊಲ್ಲಕ್ ಬಂದಾನೆ, ಚಿನ್ನು ಬಂದಾನೆ. ಇದೇ ಕಯ್ಯ ನೀನ್ ನಂಗೆ ಹೊಡಿತಿ? ಚಿನ್ನು ಬಂದಾನೆ ಅಂದ್ರೆ ಚಿನ್ನು ಬಂದಾನೆ ಕಣೆ ಚಿನ್ನು. ಅಯ್ಯೋ ನಂಗೆ ಭಯ ಐತೈತೆ ಕಣೆ, ಮೊದಲು ನಡೆಯ ಮನೆಗೊಮ್ಮ.
ಒದ್ರೆ ಕೆಳಕ್ ಬಿತ್ಕೊಂಡ್ಬಿಡ್ಬೇಕು. ಎದಳ ಮೆಕ್ಕೆ ಎದಳ ಅಂತ ಹೇಳಿದ್ದು. ಯಾವ ಚಿನ್ನು ಬಂದಾನೆ, ಯಾವ ಚಿನ್ನು ಬಂದಾನೆ, ಯಾವ ಒಳಗಡೆ ಬಂದಾನೆ, ಎದಳ ಮೆಕ್ಕೆ. ಇಲ್ಲಿ ನಿಂತಿರೋದು ಜಯಮ್ಮ ಲಕ್ಷ್ಮಕ್ಕ ಇಬ್ರು. ಏನ ನಾಟಕ ಮಾಡೋದು? ಇಳಿ ಕೆಳಕ, ಎದಳ ಮೆಕ್ಕ ನೀನು.
ಏ ರೇ ರೇ, ಚಿನ್ನು ಇಲ್ಲೇ ನಿಂತಿದೆ ಕಣ್ರಿ, ನಾನೇ ನೋಡಿನಿ, ಚಿನ್ನು ಇಲ್ಲೇ ನಿಂತಿದ, ನಂಗೆ ಎದುರಿಸಕ್ಕೆ ಬಂದಿದ್ದ. ಅವ್ನು ಬದುಕವನೇ ರೀ, ಅವನು ಸತ್ತಿ ದೆವ್ವ ಆಗವನೆ. ಅವ್ನು ಬದುಕಿಲ್ಲ ಬದುಕಿಲ್ಲ, ಸತ್ತಿ ದೆವ್ವ ಆಗವನೆ. ನಿಮ್ಮ ಯಾರ ಕಣ್ಗೂ ಕಾಣಿಸ್ತಿಲ್ಲ ಅಂದ್ರೆ ಅವ್ನು ಸತ್ತಿ ದೆವ್ವ ಆಗವನೆ ರೀ ರೀ. ಇಲ್ಲೇ ನಿಂತಿದ್ದ ಕಣ್ರಿ, ಇಲ್ಲೇ ನಿಂತಿದ್ದ ಅವನು ಚಿನ್ನು.
ಇನ್ನೊಂದ್ ಮಾತ್ ಕೀತಾಡಿಗೆ ಅಂದ್ರೆ ಬೇಸ್ ಹೊದ್ಬಿಡ್ತೀನಿ ನೋಡು. ಯಾವ ಚಿನ್ನು ಅವನೇ, ಯಾವ ನಾನೇ? ಏ ಜಯಮ್ಮಕ್ಕ, ಇವ್ರು ಏನೋ ಹೇಳ್ತಿರೋದು? ಲಕ್ಷ್ಮಿ, ಏ ಜಯಮ್ಮ, ಏನ್ ಇವನು ಹೇಳಕತ್ತಿರೋದು? ಇವಳು ಏನಾಗೈತಿ ಇವಳ್ಗ?
ನಾನು ಅದನ್ನೇ ಕೇಳಕತ್ತಾನೆ ಸಾವುಕಾರ ಇವಳಿಗೆ ಏನಾಗೈತಿ? ಏನಾರು ಉಚ್ಕಿ ಚಿಡ್ದ್ಬಿಟ್ಟೈತೆ ಹೆಂಗ ಸುದಂಗ? ಹಾಂ, ಫಸ್ಟ್ ಎಲ್ಲ ನಿನ್ನ ಮೊದಲನೇ ಎಂಟ್ರಿಗೂ ಚಿಡ್ದಿತ್ತು, ಈಗ ಎರಡನೇ ಎಂಟ್ರಿಗೂ ಚಿಡ್ದು ಬಿಡ್ತಾ? ಲೇ ಲೇ, ನನ್ನ ಮಾತು ನಂಬ್ರೆ, ನಿಜವಲ್ಲ ಚಿನ್ನು ಬಂದವನೇ ಕಣ್ರೆ, ಇಲ್ಲೇ ನನ್ನ ಮುಂದೆನೇ ನಿಂತಿದೆ ಕಣ್ರೆ, ನನ್ನ ಮುಂದೆನೇ ನಿಂತಿದೆ. ನಿಮ್ಮ ಯಾರ ಕಣ್ ಕಾಣಿಸ್ತಿಲ್ಲ ಅಂದರೆ ಅವ್ನು ದೆವ್ವಾಗಿ ಬಂದವನೇ, ಅವ್ನು ಸೇಡ್ ತೀರ್ಸ್ಕೊಳಕ್ ಬಂದವನೇ. ಅಲ್ಲ ಕಣೆ, ಚಿನ್ನು ಸೇಡ್ ತೀರ್ಸ್ಕೊಳ್ಳೋಂಥ ತಪ್ಪು ನೀನೇನೇ ಮಾಡಿಯಾ? ಏನು ಮಾಡಿಯಾ ಅಂತ ಕೇಳಕತ್ತಿರೋದು. ಏನಾಗೈತಿ ಅವ್ನು ಸೇಡ್ ತೀರ್ಸ್ಕೊಳಕ? ನೀನೇನಾರು ತಪ್ಪು ಮಾಡಿರ್ಬೇಕು. ಹಂಗಾರೆ ಏನು ಮಾಡಿಯಾ? ಚಿನ್ನನ್ ಸಾಯಿಸಿದ್ ನೀನಿಯಾ? ಇದೇನಪ್ಪ ಇದು, ಇವ್ನು ನನಗೆ ಕಾಣಿಸ್ತಿರೋದು, ಇನ್ನು ಯಾರ ಕಣ್ಗೂ ಕಾಣಿಸ್ತಿಲ್ಲ. ಈಗೇನಾರ ನಾನು ನನಗೆ ಕಾಣಿಸ್ತಿರೋದು ಅಂದ್ಬಿಟ್ರ ನಾನೇ ಕೊಲೆ ಮಾಡಿರೋದು ಅಂತ ಗೊತ್ತಾಗ್ಬಿಡುತ್ತೆ ಇವ್ರು ಕೇಳುತ್ತಿರಂಗೆ. ಏನು ಗೊತ್ತಿಲ್ದಿರ ಹತ್ರ ಸುಮ್ಮನಿರೋದೇ ಒಳ್ಳೇದು. ಯಪ್ಪ, ಫಸ್ಟು ಇಲ್ಲಿಂದ ಅಟ್ಟಿಗೋಮ, ಆಮ್ಯಾಗ ಬೇಕಾರ ಪುರೋಹಿತ್ರನ್ನು ಮಾಡುಮ ಇದು ಮಾಡುಮ ಅಂದ್ರ ಪುರೋಹಿತ ಬೇರೆ ಪುರೋಹಿಣಿ ಆಗವನೆ. ಯಾರ ಹತ್ರಕ್ಕೆ ಹೋಮ ಈ ಚಿನ್ನನ ದೆವ್ವ ಬಿಡ್ಸ್ಕೊಳಕ? ಎಲ್ಲಿ ಹೋದ್ರೆ ಚಂದಿರುತ್ತಾ? ಮಾರಮ್ಮನ ಗುಡ್ಡಪ್ಪನ ಹತ್ರಕ್ಕೆ ಹೋಗಿ ನೋಡ್ಬೇಕು. ಇದಕ್ಕೆ ಸುದ ಆ ಕಡೆ ತಿರ್ಕೊಂಡ ಅನ್ಕೊಂಡು ನಿಂತಿ, ನೀ ಏನಾರು ಸಾಯ್ಸಿ ಏನ ಚಿನ್ನ? ನಿನ್ ಕಣ್ಣು ಕಾಣಿಸ್ಕೊಂತವನೆ ಅಂದ್ರೆ ನನ್ನ ಕಣ್ಣು ಕಾಣಿಸ್ಕೊಬೇಕಪ್ಪ. ಎಲ್ಲರೂ ಮಂದಿ ಅಂದಿದ್ದು ನಾನು ಸಾಯ್ತೀನಿ ಅಂತೇಳಿ ನನ್ನ ಕಣ್ಣು ಕಾಣಿಸ್ಕೊಬೇಕು, ನಿನ್ ಕಣ್ಣಿಗೆ ಎದಕ್ಕೆ ಕಾಣಿಸ್ಕೊಂತಾನ? ಏ ನಾನು ಏನು ಮಾಡಿಲ್ಲ ಕಣ್ರೆ, ಆದ್ರೂ ಚಿನ್ನು ಕಾಣಿಸ್ಕೊಂತವನೆ. ಅಕ್ಕ ಅಕ್ಕ ಅಂತ ಮಾತಾಡ್ತಿದ್ನಲ್ಲ, ಅದಕ್ಕೆಲ್ಲ ಕಾಣಿಸ್ಕೊಂತಿರ್ಬೇಕು ಕಣೆ. ಪ್ರೀತಿಗೂ ಕಾಣಿಸ್ಕೊಂತಾರಂತೆ ದೆವ್ವಗಳು. ಸರಿ ತಗವ, ನಿನ್ ಪ್ರೀತಿ ನಿನ್ ವಿಶ್ವಾಸ ನಿಂತವೇ ಇಟ್ಕ. ನಡಿ ಲಕ್ಷ್ಮಿ, ನಮ್ಗೆ ನಮ್ಗಾಲ ಕೆಲಸವ ಭಾಳ, ನಡಿ ನಡಿ.
ಹ್ಞೂ ಸರಿ ಬಾರ ಜಯಮ್ಮಕ್ಕ, ಮಂದಿದ್ ನಮ್ಗೆ ಯಾಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching.